Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂದರೆ, ನಿನ್ನೆ ನಮ್ಮ ಅಣ್ಣನ ಬರ್ತಡೇ ಇತ್ತಲ್ವ, ಸೊ ಪ್ರೀವಿಯಸ್ ವೀಡಿಯೋಲಿ ಹೇಳಿದೆ ನಾನು ಅವನ್ನ ಮೀಟ್ ಮಾಡ್ತೀನಿ ಅಂತ, ಬಟ್ ಆಗಲಿಲ್ಲ, ಮಳೆ ಬಂದುಬಿಡ್ತು ತುಂಬ ಜೋರಾಗಿ. ಸೊ ಎಸ್, ಅವ್ನು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಯಾರ್ಯಾರು ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೋಡಿಲ್ವೋ ಬೇಗ ಬೇಗ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಎಸ್ ಗೈಸ್, ಇವಾಗ ಡುಮ್ಮನ್ಗೆ ಹೇಳಿದೆ ನಾನು ಬಂದಮೇಲೆ ಕಾಲ್ ಮಾಡ್ತೀನಿ ಬಾ ಅಂತ ಹೇಳಿದ್ದೀನಿ. ಅವನು ಸರಿ ಆಯಿತು ಅಂತ ಹೇಳಿದ್ದಾನೆ. ಆ್ಯಂಡ್ ಇವಾಗ ನಾನು, ಅಕ್ಕ, ನಮ್ಮ ಭಾವ ಎಲ್ಲರೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅದ್ರ ಜೊತೆಗೆ ಅಮ್ಮ ಅಮ್ಮನ ಹಾಗೆ ಮೀಟ್ ಮಾಡಿಕೊಂಡು ಬರಬೇಕು. ನೋಡೋಣ, ಕಣ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಎಸ್ ಗೈಸ್, ಈಗ ನಾನು ರೆಡಿಯಾಗಾಯಿತು. ಅಕ್ಕ ಅಪ್ಪುಗೆ ಊಟ ಮಾಡಿಸ್ತಿದ್ದಾಳಂತೆ. ಊಟ ಮಾಡಿಸಿದ್ಮೇಲೆ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾಳೆ. ಈಗ ಅವ್ರು ಬಂದಮೇಲೆ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ಮತ್ತೆ ನಮ್ಮ ಮಮ್ಮಿನ ಮೀಟ್ ಮಾಡಿಕೊಂಡು ಡುಮ್ಮ ಬಂದಮೇಲೆ ಅವ್ನಿಗೆ ಕೇಕ್ ಕಟ್ ಮಾಡಿಸ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅಲ್ಲಿಂದ ಬರೋದು ಎಷ್ಟೊತ್ತಾಗುತ್ತೆ ಅಂತ. ದೇವಸ್ಥಾನಕ್ಕೆ ಹೋಗಿ ನಮ್ಮ ಮಮ್ಮಿನ ಮೀಟ್ ಮಾಡಿಕೊಂಡು ಬರಬೇಕು, ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ಆ್ಯಂಡ್ ನಾವಿವತ್ತು ಅಣ್ಣಮ್ಮ ಟೆಂಪಲ್ಗೆ ಹೋಗಿದ್ವಿ. ನಾನು ಅಪ್ಪು ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕಿದ್ವಿ ಅಂತ ನಾನು ಹೇಳ್ತಾ ಇದ್ದೆ ನಮ್ಮ ಅಕ್ಕನಿಗೆ. ಅವಳು ರೀಲ್ಸ್ ನೋಡಿ ಅವಳು ಮತ್ತು ನಮ್ಮ ಭಾವ ಇಬ್ಬರು ನಗಾಡ್ತಾಯಿದ್ರು. ಅಪ್ಪು ಸಾಂಗಿಗೆ ಡ್ಯಾನ್ಸ್ ಮಾಡ್ತಿದ್ದ, ಎಲ್ಲೇ ಸಾಂಗ್ ಕೇಳಿದ್ರು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಪ್ಪು ನನ್ನ ನೋಡು.
ಎತ್ತೀನಿ ನಾನು.
ಆದರೂ ಅದೇ ಚೆನ್ನಾಗಿ ಬಂತು. ಅವ್ನು ನೋಡಿ ಹೆಂಗೆ ನೋಡ್ತವನೆ.
ನಗಿಯೋದಿಲ್ಲ ಏನಿಲ್ಲ ಅದು. ಮನೆಗೆ ಹೋಗಿ ಎತ್ಕೊಳ್ಳೋಣ.
ಇದಕ್ಕಿಂತ ನನ್ಗೆ ಯಾವ್ದು ಇಷ್ಟ ಆಗಿಲ್ಲ, ಈ ಫೋಟೋನೇ ಇಷ್ಟ ಆಗಿದೆ.
ಆ ಕೈ ಅರೇಂಜ್ ಮಾಡು, ಹಾಕೋ ಹೋಗಿ. ನಂದು ಅಲ್ಲಿ ನೋಡಿ, ಸುಮ್ಮನೆ ನೋಡಲಿ, ಅಲ್ಲಿ ನೋಡಿ, ಎಲ್ಲೇ ಎಲ್ಲೆಲ್ಲೋ ಮುಖತ ಇರೋದು ನೋಡಲಿ.
ಅಪ್ಪು ಬಾಯ್ಲೆ. ಹಾಂ, ಇವಾಗ ಕೈ ಮುಗಿ ಕ್ಲೀನಾಗಿ ಅಡ್ಬೀಳಮ್ಮ. ಸುಮ್ಮನೆ ಮಾಡ್ತಾನೆ.
ಯಾಕಕ್ಕ ನೋಡ್ಕೊಂಡು ಒಂದ್ ಸ್ವಲ್ಪ ಹಿಂದೆ
ಇವ್ರು ನೋಡ್ರಿ ಗೈಸ್, ತಾಳಿ ಹಾಕಿಸ್ಕೊಂಬಿಟ್ಲು.
ನಗಿಯೋ ನಗಿಯೋ ಇಬ್ರು ಇಲ್ಲಿ ನೋಡ್ರಿ, ನೀನ್ ನೋಡು.
ಅಪ್ಪು ಸ್ಮೈಲ್, ಕೈ ಬಿಡು ಅಪ್ಪು.
ಅಂತ ನೋಡಿ ಹೆಂಗ್ ಮುಚ್ಕೊಂಡೈತೆ.
ಹ್ಮ್
ಆ್ಯಂಡ್ ಎಲ್ಲರೂ ಗ್ರಾಸರಿ ತರೋಣ ಅಂದ್ಬಿಟ್ಟು ಮಾಲ್ಗೆ ಹೋಗಿದ್ವಿ, ಮೆಟ್ರೋಗೆ. ಅಲ್ಲಿ ಗ್ರಾಸರೀಸ್ ತೊಗೊಂಡ್ವಿ. ಮಳೆ ಬರೋ ಥರ ಇತ್ತು, ತುಂಬ ಅಂದರೆ ತುಂಬಾ ಗಾಳಿ ಬೀಸ್ತಾ ಇತ್ತು. ನಾವು ಅಂದ್ಕೊಂಡ್ವಿ ಮಳೆ ಬರುತ್ತೆ ಅಂತ, ಬಟ್ ಬಂದಿಲ್ಲ. ಅದೇ ನಮಗೆ ಖುಷಿ, ಯಾಕಂದರೆ ಅಪ್ಪು ಬೇರೆ ಇದ್ನಲ್ವ, ಸೊ ಮಳೆ ಬಂದಿಲ್ಲ. ಆ್ಯಂಡ್ ನೆನ್ನೆ ಡುಮ್ಮದು ಬರ್ತಡೇ ಇತ್ತು, ಅಂದರೆ ನಮ್ಮ ಅಣ್ಣನ ಬರ್ತಡೇ ಇತ್ತು, ಬಟ್ ಹೋಗೋಕ್ಕಾಗಿಲ್ಲ, ಮಳೆ ತುಂಬ ಜೋರಾಗಿ ಬರ್ತಿತ್ತು ಅಂತ. ಅದಕ್ಕೇ ಇವತ್ತು ನಾನು ನನ್ನ ತಮ್ಮ ಇಬ್ಬರು ಕೇಕ್ ತೊಗೊಂಡು ಅವ್ರ ಮನೆ ಹತ್ರ ಹೋಗಿದ್ವಿ. ಪಾಪ ಅವನಿಗೆ ತುಂಬಾ ಕೆಲಸ ಇತ್ತು, ಅದಕ್ಕೆ ಅವ್ನು ಬಂದಿಲ್ಲ ಅಂತ ನಾವೇ ಅಲ್ಲಿಗೆ ಹೋಗಿದ್ವಿ. ಡುಮ್ಮ ಅಂತ ಹಾಕಿ, ಡುಮ್ಮ, ಹ್ಯಾಪಿ ಬರ್ಡೇ ಡುಮ್ಮ.
ಹೋಗ್ತಾ ಇದೀವಿ. ಆ್ಯಂಡ್ ಅವನಿಗೂ ಕೂಡ ನಮ್ಮ ಭಾವ ನನ್ನ ತಮ್ಮನೇ ಬಟ್ಟೆ ಸೆಲೆಕ್ಟ್ ಮಾಡಿದ್ರು. ನಿನ್ನೆ ಹೋಗಿದ್ವಲ್ಲ, ಅಲ್ಲೇ ಸೆಲೆಕ್ಟ್ ಮಾಡಿದ್ರು. ಅವನಿಗೆ ಬಟ್ಟೆ ಬಿಟ್ಟು ಬೇರೆ ಏನೇ ಗಿಫ್ಟ್ ಕೊಟ್ಟರು ಅವ್ನಿಗೆ ಇಷ್ಟ ಆಗಲ್ಲ, ಅವ್ನು ತೊಗೊಳೋದಕ್ಕೂ ಹೋಗಲ್ಲ, ಅಷ್ಟು ಸಿಂಪಲ್ ಅವನು. ಸೊ ಎಸ್, ಇದನ್ನು ಕೊಟ್ಟರೆ ಖುಷಿ ಆಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಕೇಕ್ ತಗೊಂಡ್ಬಂದಿದ್ದೀವಿ ಗೈಸ್. ಡುಮ್ಮನನ್ನು ಹಾಂ ಆಂಟಿ
ಕೆಲಸ ಮಾಡ್ತವ್ರೆ ಅಂದೆ. ಕೇಕ್ ಎತ್ತು.
ಅವನ್ನ ನನ್ನ ಪ್ರೀತಿಯಿಂದ ಯಾವತ್ತೂ ಹೆಸರಿಟ್ಟು ಕರೆಯಲ್ಲ, ಅಣ್ಣ ಅಂತಲೂ ಕರೆಯಲ್ಲ, ಡುಮ್ಮ ಅಂತಲೇ ಕರಿತೀನಿ.
ಹ್ಞೂ ಸರಿ, ಕಟ್ ಮಾಡು.
Happy birthday to you.
Happy birthday to me ಅನ್ನು ನೀನು, ಟು you ಅನ್ಬೇಡ.
ಮಗಳನ್ನ ಕರ್ಕೊಬಂದ್ಬಿಟ್ಟೆ ಇಲ್ಲೇ ಅಲ್ಲ ಬಂಗಾರಿ. ಹ್ಞೂ ಅವಳ ಬಿಟ್ಟಿರೋಕ್ಕಾಗಲ್ಲಪ್ಪ ನನಗೆ, ಸಪ್ಗಾಗ್ಬಿಟ್ಲೋಣ. ಹಾಂ,
ಕಟ್ಟಾಕ್ತೀನಿ ಅವಳನ್ನ ಅಂತ ಇದ್ದ.
ಇದಿಷ್ಟು ನಂದು. ಎಷ್ಟು ತೊಗೊಂಬಿಟ್ಟಿದ್ದೀನಿ ನೋಡಿ.
ಒಂದೊಂದ್ಸರಿ ಇರು, ಕರ್ಕೊಬರ ನೀನು ಅವ್ರ ಮನೆಯಿಂದ.
ಹಾಂ, ಇದು ಮನೆ ರೇಷನ್ಗೆ ಇಲ್ಲಿ ಇದು thank you ಇದು.
ನೀನ್ ಬಂದ್ರೆ ಕರ್ಕೊಬ, ಆಮೇಲೆ ಹೋಗುವಾಗ ಕರ್ಕೊಂಬ.
ಆ್ಯಂಡ್ ಇದು ಒಂದ್ಸಲಿನೂ ನಾನು ಈ ಥರ ಟಿನ್ನಲ್ಲಿ ಕುಡ್ದಿಲ್ಲ ಅಂದ್ಬಿಟ್ಟು ಇದನ್ನು ತೊಗೊಂಡೆ ಸ್ಪ್ರೈಟು. ಮತ್ತು ಇದು ಇದೇನಂತ ಜ್ಯೂಸ್, ಇದನ್ನು ಕೂಡ, ಇದು ಕೂಡ ಸ್ಪ್ರೈಟು. ಆಮೇಲೆ ನಮ್ಮ ಅಣ್ಣನ ಹತ್ರ ಹೋಗಿದ್ನಲ್ಲ, ಆ ಡುಮ್ಮ ನನ್ನ ಮಗ ಇದು ಕೊಟ್ಟ. ಇವೆರಡು ಎತ್ತಿಟ್ಬಿಡೋಣ. ಹ್ಞೂ ಇಷ್ಟೇ ಗೈಸ್, ಇಷ್ಟೇ. ಹೋಮ್ ಟೂರ್ ಮಾಡಿದಾಗ ಫುಲ್ಲು ತೋರಿಸ್ತೀನಿ, ಇವಾಗ ತೋರಿಸಲ್ಲ.
ಇನ್ನೇನೈತಿ? ಇನ್ನೇನು ಹಾಕೋದಿಲ್ವ ಇದಕ್ಕೆ?
ಪೆನಾಯಿಲ್ ತಂದೆ ಮಮ್ಮಿ, ಅರ್ಶಿನ ಕೊಟ್ಬಿಡೋಣ ಅಂತ.
ಖಾರ ಮೀಡಿಯಂ ಖಾರ.
ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ.
ಬ್ಯಾಡಗಿ ಖಾರ ಇರ್ತಾನೆ, Guntur ಖಾರ ಇರ್ತಾನೆ.
Love you all, take care, bye.